ಇರೋ ಬಟ್ಟೆ ನಾ ನೋಡಿ ಕೊಟ್ಟ ಯಾರ ಮಗಳು ಕಾಣೆ ಇವಳು ಲೈಟ್ ವೇಟ್ ಚಿಟ್ಟೆ ಸಿಕ್ಕ ಬಟ್ಟೆ ಕ್ಯೂಟು ಫ್ರಮ್ ಕರ್ನಾಟಕ ಸ್ಟೇಟು ಪೆಗ್ ಮೇಲೆ ಪೆಗ್ ಬಿದ್ರು ನೆಡಿ ತಾಳೆ ಶನಿವಾರ ಅಮ್ಮಯ್ಯಲ್ಲಿ ಫುಲ್ಲು ಜೋಶಿದೆ ನಾಳೆ ಭಾನುವಾರ ಭಾನುವಾರಿಗೆ ಫುಲ್ಲು ಡೇ ಇದೆ ತಿನ್ನೋಕೆ ಕಾರ ರೆಡಿ ಇದೆ ಲೋಟಕ್ಕೆ ಎಣ್ಣೆ ಬಿದ್ದ ಮೇಲೆ ಹೇಳಿ ಚಿಂತೆ ಏನಿದೆ ಫುಲ್ಲು ಚಿಲ್ ನನ್ನ ಮಾಡೋ ಪ್ಲಾನ್ ಕೇಳೋದಕ್ಕೆ ಸೈಕ್ ಆಗಿದೆ